Hi friends, welcome back to my YouTube channel. ನಾನಿವತ್ತು ಮತ್ತೆ ವರ್ಕ್ಗಳು ಯಾವ್ಯಾವ ಥರ ಮಾಡಿಸಿದ್ದೀನಿ ಮತ್ತು ಕುಚ್ಚುಗಳು ಯಾವ್ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದೊಂದು ಒಂದೊಂದು ರೇಟ್ ಇದೆ ಮತ್ತು ಒಂದು ಸ್ವಲ್ಪ ಈ ಸರಿ ಗ್ರ್ಯಾಂಡಾಗಿರೋ ಡಿಸೈನ್ಸೇ ತೊಗೊಂಡು ಬಂದಿದ್ದೀನಿ. ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಒನ್ ಬ್ಲೌಸ್ ಬಂದ್ಬಿಟ್ಟು ಇದು ಮಲ್ಟಿ ಕಲರಲ್ಲಿ ಮಾಡಿಸ್ಕೊಂಡಿದ್ದಾರೆ. ಇದ್ರದ್ದು ಕಾಂಬಿನೇಷನ್ ನೋಡ್ಬೋದು ನೀವು, ಪಿಂಕ್ ಮತ್ತು ಗ್ರೀನ್ ಕಲರಲ್ಲಿ ಕಾಂಬಿನೇಷನ್ ಮಾಡಿಸ್ಕೊಂಡಿದ್ದಾರೆ. ಇದೊಂದು ಎರಡು ಮೂರು ಸೀರೆಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿಸ್ಕೊಂಡಿರೋದು ನೋಡ್ಬೋದು ನೀವು. ಈ ಥರ ಇದೆ. ಸ್ಲೀವ್ಸ್ ಬಂದು ಇದರಲ್ಲಿ ಸ್ಲೀವ್ಸ್ ಬಂದು ಹೈಲೈಟ್ ಆಗಿದೆ. ಯಾವ ಥರ ಇದೆ ಅಂತ ನೋಡಿ. ಇದು ಸ್ಲೀವ್ಸು ಈ ಥರ ಇದೆ. ಇದ್ರ ಸ್ಲೀವ್ಸ್ ಬಂದು ಈ ಥರ ಇದೆ. ಹತ್ರದಿಂದ ನೋಡಿ ಈ ಥರ ಬಂದಿದೆ ಇದ್ರದ್ದು ಸ್ಲೀವ್ಸು. ಸ್ಲೀವ್ಸ್ ಬಂದು ಈ ಥರ ಶೇಪಲ್ಲಿ ಇದೆ. ಇದು ಸ್ಲೀವು ಈ ಥರ ಇದೆ ನೋಡಿ. ಇದಕ್ಕೆ ಸ್ಟಿಚಿಂಗ್ ಚಾರ್ಜು ನಾವು ತ್ರೀ ಫಿಫ್ಟಿ ರುಪೀಸ್ ತಗೊಂತೀವಿ. ಇದ್ರದ್ದು ವರ್ಕ್ ಚಾರ್ಜ್ ಬಂದು ನಾನು ಏಯ್ಟ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡಿದ್ದೀನಿ ನೋಡಿ. ಇದು ಬಂದು ಎಂಟುನೂರು ರೂಪಾಯಿ. ನೆಕ್ಸ್ಟ್ ಒಂದು ಬ್ಲೌಸ್ ಬಂದು ಇದು ನೋಡ್ಬೋದು ನೀವು ಯಾವ ಥರ ಕಾಣಿಸುತ್ತೆ ಅಂತ. ಫಿನಿಶಿಂಗ್ ಅಂತೂ ಸೂಪರಾಗಿ ಬಂದಿದೆ. ಇದು ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ಇದು ಡಿಸೈನ್ ಬಂದು ಯಾವ ಥರ ನೋಡ್ಬೋದು ನೀವು, ಹಿಂಗೆ ಕಾಣಿಸುತ್ತೆ ಇದು ಅಂತ ಅಂದ್ಬಿಟ್ಟು. ಇದ್ರದ್ದು ಸ್ಲೀವ್ಸ್ ಬಂದು ಈ ಥರ ಇದೆ ನೋಡಿ, ಈ ಥರ ಇದೆ ಇದು ಸ್ಲೀವ್ಸು. ಫ್ರಂಟ್ ಬಂದು ಈ ಥರ ಇದೆ ಇದ್ರದ್ದು. ರೌಂಡ್ ನೆಕ್ ಇದೆ ಇದು ಡಿಸೈನು. ಇದ್ರದ್ದು ರೇಟ್ ಬಂದು ನಾನು ಏಯ್ಟ್ ಹಂಡ್ರೆಡ್ ರುಪೀಸ್ ತೊಗೊತೀನಿ. ನೋಡ್ಬೋದು ಗ್ರ್ಯಾಂಡಾಗಿ ಬಂದಿದೆ ಇದು. ಫಿನಿಶಿಂಗ್ ನೋಡಿ ಹತ್ರದಿಂದ ಎಷ್ಟು ಒತ್ತುದಂಗೆ ಬಂದಿದೆ ಇದು. ಫುಲ್ಲು ಗ್ರ್ಯಾಂಡಾಗಿ ಬಂದಿದೆ ಇದು ಡಿಸೈನು, ನೋಡ್ಬೋದು ನೀವು. ಸ್ಟಿಚಿಂಗ್ ಚಾರ್ಜು ಸಪ್ರೇಟ್ ಇರುತ್ತೆ. ಸ್ಟಿಚಿಂಗ್ ಬೇಕು ಅಂದರೆ ಸ್ಟಿಚಿಂಗ್ ಕೂಡ ಮಾಡಿಕೊಡ್ತೀವಿ. ಬೇಡ ನಾನು ವರ್ಕ್ ಅಷ್ಟೇ ಸಾಕು ಅಂತಂದರೆ ವರ್ಕ್ ಕೂಡ ಮಾಡಿಕೊಡ್ತೀನಿ. ನೆಕ್ಸ್ಟ್ ಬಂದು ಈ ಬ್ಲೌಸು ನೋಡಿ. ಇದು ಪ್ಯಾಟ್ರನ್ ಅಂತೂ ಸೂಪರಾಗಿ ಬಂದಿದೆ. ಪ್ಯಾಟ್ರನ್ ಬಂದು ಈ ಥರ ಕರ್ವ್ ಶೇಪ್ ಇದೆ, ಬ್ಯಾಕಲ್ಲಿ ಲೈನ್ ಹೋಗುತ್ತೆ ಎರಡು, ನೋಡ್ಬೋದು. ಇದ್ರದ್ದು ಡಿಸೈನ್ ನೋಡಿ ಈ ಥರ ಇದೆ. ಇದು ಶೋಲ್ಡ್ರಲ್ಲಿ ಜಾಸ್ತಿ ಹೈಲೈಟ್ ಆಗುತ್ತೆ. ನೆಕ್ಸ್ಟ್ ಬಂದು ಕೆಳಗಡೆ ಲೈನ್ ಥರ ಬರುತ್ತೆ ಈ ಥರ. ಇದ್ರದ್ದು ಫ್ರಂಟ್ ಬಂದು ರೌಂಡ್ ನೆಕ್ ಇದೆ, ನೋಡ್ಬೋದು ನೀವು. ಕಾಂಬಿನೇಷನ್ ಬಂತು ಅಂದರೆ ಡಿಸೈನ್ ಅಂತೂ ಸೂಪರಾಗಿ ಕಾಣಿಸುತ್ತೆ. ಅದಕ್ಕಂತೂ ಎರಡು ಮಾತು ಹೇಳಂಗಿಲ್ಲ. ಯಾವ ಥರ ಇದೆ ಡಿಸೈನು, ಏನಾದರೂ ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ. ನಿಮ್ಮ ಸೀರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಅಂದರೆ ಯಾವುದೇ ಸಿಂಪಲ್ ವರ್ಕ್ ಮಾಡಿಸ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ವರ್ಕ್ ಮಾಡಿಸ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಲೀವ್ಸ್ ಬಂದು ಈ ಥರ ಇದೆ ನೋಡಿ, ಈ ಥರ ಲೈನ್ ಕಂಟಿನ್ಯೂಯೇಷನ್ ಆಗಿದೆ. ಮತ್ತು ಇದು ಬಂದು ಬುಟ್ಟಗಳಿದೆ ನೋಡಿ, ನೋಡ್ಬೋದು ನೀವು. ಈ ಥರ ಬುಟ್ಟಗಳು ಬಂದಿದೆ. ಇದ್ರದ್ದು ರೇಟ್ ಬಂದು ನೈನ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದೀನಿ, ಒಂಬೈನೂರು ರೂಪಾಯಿ ಇದಕ್ಕೆ ರೇಟ್ ಬಂದು.
ನೋಡ್ಬೋದು ನೀವು. ಇದು ಬಂದು not work ತರ ಫಿನಿಶಿಂಗ್ ಬಂದಿದೆ. ಇದು ಬಂದು ಆರಿ ವರ್ಕ್ ಅಲ್ಲಿ not work ಮಾಡ್ತಾರೆ ನೋಡಿ, ಅದೇ ತರ ಫಿನಿಶಿಂಗ್ ಬಂದಿದೆ ಇದು. ಇಲ್ಲಿ ಲೈವ್ ಅಲ್ಲಿ ನೋಡಕ್ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇದು ಟೈಮ್ ತುಂಬಾ ಟೈ ಹಿಡಿಯುತ್ತೆ. ಇದು ಹ್ಯಾಂಡ್ ವರ್ಕ್ ಫಿನಿಶಿಂಗೇ ಬರುತ್ತೆ. ಬಂದು ಹಾಕ್ಸ್ಕೊಂಡು ನೋಡ್ಬೋದು ನೀವು ಯಾವ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದು ಬಂದು nine hundred rupees, stitching charge separate ಆಗುತ್ತೆ. ನೆಕ್ಸ್ಟ್ ಬಂದು ಈ ಬ್ಲೌಸು ನೋಡಿ, ಇದಂತೂ ಗ್ರ್ಯಾಂಡ್ ಆಗಿದೆ, ಸಖತ್ತಾಗಿ ಬಂದಿದೆ. ರೌಂಡ್ ನೆಕ್ಕಲ್ಲೇ ಬೇಕು ನನಗೆ, ಬೇರೆ ನೆಕ್ಸ್ ಎಲ್ಲ ನಾನು ಹಾಕಲ್ಲ, ಆದ್ರೂ ಗ್ರ್ಯಾಂಡಾಗೇ ಇರಬೇಕು ಅಂತ ಅನ್ನೋರ್ಗೆ ಇದಂತೂ ಬೆಸ್ಟ್ ಆಪ್ಷನ್ ಈ ಡಿಸೈನು ನೋಡಿ. ಇದು ಬಂದು not work ತರನೇ ಇದೆ ಫಿನಿಶಿಂಗ್ ಅಂತೂ ನೋಡ್ಬೋದು. ಇನ್ನು ಹತ್ರದಿಂದ ತೋರಿಸ್ಕೊತೀನಿ. ಈ ತರ not work ಯಾವ ತರ ಬರುತ್ತೆ ಅದೇ ತರ ಬರುತ್ತೆ. ಈ ಬ್ಲೌಸ್ ಹೈಲೈಟ್ ಬಂದು ಸ್ಲೀವು ಯಾವ ತರ ಇದೆ ಅಂತ ನೋಡಿ. ನನ್ಗಂತೂ ಪರ್ಸ್ನಲಿ ಸೂಪರ್ ಜಾಸ್ತಿ ಇಷ್ಟ ಆಯ್ತು ಇದು ಡಿಸೈನ್ ಬಂದು. ಸ್ಲೀವ್ಸ್ ಬಂದು ಈ ತರ ಇದೆ ನೋಡಿ. ಸ್ಲೀವ್ಸು ಈ ತರ ಲೈನ್ ಒಳಗಡೆ ಒಂದು ಬಂದು ಇದರಲ್ಲಿ ಬುಟ್ಟ ಇದೆ. ಇದು ಬಂದು ಗಂಡು ಬೇರುಂಡ ಬುಟ್ಟ ಬರುತ್ತೆ ಈ ತರ. ಇದು ಬಂದು ಲೈನು ಅವರೇ ಸೆಲೆಕ್ಷನ್ ಮಾಡ್ಕೊಂಡಿದ್ದು ಇದೇ ಡಿಸೈನ್ ಬೇಕು ಅಂತ. ಮತ್ತು ಇದು ಬಂದು ಬ್ಲೌಸ್ದು ಇದಲ್ಲ, ಏನಂತಂದ್ರೆ ಬ್ಲೌಸ್ ಪೀಸು ಸ್ಯಾರಿಗೆ ಇದು ಬಂದಿರಲಿಲ್ಲ. ಇದು ಬಂದು ರಾ ಸಿಲ್ಕ್ ತಗೊಬಂದು ಕೊಟ್ಟಿದ್ದು ಅವರು. ರಾ ಸಿಲ್ಕಲ್ಲಂತೂ ಸೂಪರಾಗಿ ಕಾಣಿಸ್ತಾ ಇದೆ ಇದು ಡಿಸೈನು. ಏನಾದರೂ ಸ್ವಲ್ಪ ಡಿಸೈನ್ ಸ್ವಲ್ಪ ಜಾಸ್ತಿ ಇತ್ತು ಬ್ಲೌಸಲ್ಲಿ ಅಂತಂದರೆ ಈ ಥರ ಡಿಸೈನ್ ಮಾಡಿದಾಗ ಅದು ಹೈಲೈಟ್ ಆಗೋದಿಲ್ಲ. ಈ ಥರ ಪ್ಲೈನ್ ಬಂತು ಬ್ಲೌಸ್ ಪೀಸು ಅಥವಾ ನೀವು ಪ್ಲೈನ್ ಪೀಸ್ ತಂದು ಕೊಟ್ರಿ ಅಂತಂದ್ರಂತೂ ಸೂಪರಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಔಟ್ಪುಟ್ ಯಾವ ಥರ ಬಂದಿದೆ ಇದು ಡಿಸೈನ್ದು ಅಂತಂತ. ಇದು ಬಂದು ಸ್ಲೀವು ಈ ಥರ ಬಂದಿದೆ. ಫ್ರಂಟ್ ಬಂದು ನಾರ್ಮಲ್ ರೌಂಡ್ ನೆಕ್ ಇದೆ ಈ ಥರ ನೋಡಿ, ನೋಡ್ಬೋದು ನೀವು. ಈ ಬುಟ್ಟನು ಯಾವ ಥರ ಕಾಣಿಸ್ತಾ ಇದೆ ಸ್ಲೀವು ಅಂತ. ಇನ್ಕ್ಲೂಡ್ ನೀವೇನಾದ್ರೂ ಈ ಸ್ಯಾರಿನ ಹಾಕೊಂಡಾಗ ಈ ಬ್ಲೌಸ್ ಯಾವ ಥರ ಕಾಣಿಸುತ್ತೆ ಅಂದರೆ ನೋಡಿ, ಈ ಥರ ಸ್ಲೀವ್ ಈ ಥರ ಕಾಣಿಸುತ್ತೆ. ಇದ್ರದ್ದು ರೇಟ್ ಬಂದು ಒಂದು ಸಾವಿರ ರೂಪಾಯಿ ತೊಗೊಂಡಿದ್ದೀನಿ, ಒನ್ ತೌಸಂಡ್ ರುಪೀಸು. ಗ್ರ್ಯಾಂಡಾಗೂ ಬರುತ್ತೆ, ಟೈಮಿಂಗ್ಸು ಜಾಸ್ತಿನೇ ಇದೆ, ಅದಕ್ಕೋಸ್ಕರ ಇದು ಇಷ್ಟು ರೇಟ್ ತೊಗೊಂಡಿದ್ದೀನಿ. ಇದ್ರದ್ದು ಸ್ಯಾರಿ ಕುಚ್ಚು ಬಂದು ಯಾವ ಥರ ಮಾಡಿಸಿದ್ದಾರೆ ಅಂತಂದರೆ, ಅವರು ಕುಚ್ಚು ಇಷ್ಟಪಡಲ್ಲ ಜಾಸ್ತಿ, ಈ ಥರ ಅದಕ್ಕೆ ಬರೀ ಕ್ರೋಶನೇ ಇರಲಿ ಅಂತ ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದಾರೆ. ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಅದ್ರದ್ದು ಸ್ಯಾರಿ ಕುಚ್ಚು ಬಂದು ಈ ಥರ ಮಾಡಿಸ್ಕೊಂಡಿದ್ದಾರೆ, ನೋಡ್ಬೋದು. ಒಂದು ಕೂಡ ಕುಚ್ಚು ಬೇಡ ಅಂತಂದಿದ್ರು, ಕುಚ್ಚು ಇಲ್ದೇನೆ ಈ ಥರ ಮಾಡಿರೋದು. ಇವಾಗಂತೂ ಮೈಸೂರು ಸಿಲ್ಕ್ ಸ್ಯಾರಿ ಮತ್ತೆ ಈ ಥರ ಸ್ಯಾರೀಸ್ಗಳಿಗೆಲ್ಲ ಇದೇ ಥರ ಕುಚ್ಚು ಟ್ರೆಂಡ್ ಆಗ್ತಾ ಇರೋದು. ಕುಚ್ಚಿರಲ್ಲ, ಕುಚ್ಚಲೆಸ್ ಅದು ಇದು ಬಂದಿರೋದು ಈ ಸರಿ ನೋಡಿ. ಈ ಥರ ಇದೆ ಡಿಸೈನು.
ಫಿನಿಶಿಂಗ್ ನೋಡ್ಬೋದು ನೀವು ಹತ್ತಿರದಿಂದನೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫಿನಿಶಿಂಗು. ಬೀಡ್ಸು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡಿರೋದು, ಥ್ರೆಡ್ ಜಾಸ್ತಿ ಯೂಸ್ ಮಾಡಿದ್ದಾರೆ. ಇದು ಬಂದು ಡ್ಯುಯಲ್ ಶೇಡಲ್ಲಿದೆ ಸ್ಯಾರಿ. ಈ ಕಲರ್ ಇರೋದ್ರಿಂದ ಸೀರೆ ಈ ಥರ ಕುಚ್ಚನ್ನ ಮಾಡಿಸಿರೋದು ನೋಡಿ. ಈ ಕುಚ್ಚಿಂದು ರೇಟ್ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನೋಡಿ. ಈ ಬ್ಲೌಸು ಅದಕ್ಕೆ ಈ ಸ್ಯಾರಿ. ನೆಕ್ಸ್ಟ್ ಬಂದು ಇನ್ನೊಂದು ಬ್ಲೌಸು ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ. ಇದು ಬ್ಲೌಸ್ ಬಂದು ಈ ಥರ ಕಾಣಿಸುತ್ತೆ ನಿಮಗೆ. ನಿಮಿಷ ಕ್ಲಿಪ್ ತೆಗೆದು ತೋರಿಸ್ತೀನಿ ನೋಡಿ. ಈ ಥರ ಇದೆ ಡಿಸೈನು. ಇದ್ರದ್ದು ಸ್ಲೀವ್ಸ್ ಬಂದು ಈ ಥರ ಇಲ್ಲಿ ಮೇಲ್ಗಡೆನೂ ಕೂಡ ಮಾಡಿಸ್ಕೊಬೋದು. ಬಾರ್ಡ್ರ್ ಡಿಸ್ಟರ್ಬ್ ಮಾಡಲ್ಲ ಅಂತಂದರೆ ಬಾರ್ಡ್ರಿಂದ ಮೇಲ್ಗಡೆನೂ ಕೂಡ ಮಾಡಿಸ್ಕೋಬೋದು. ಇವರು ಬಾರ್ಡ್ರ್ ಮೇಲೇನೆ ಇರಲಿ ಅಂತಂದು ಅಂದ್ಬಿಟ್ಟು ಈ ಥರ ಮಾಡಿರೋದು. ಇದು ಲೈನ್ ನೋಡಿ, ಈ ಥರ ಲೈನ್ ಬಂದಿದೆ. ಮತ್ತೆ ಇಲ್ಲಿ ಚಕ್ಸ್ ಲೈನ್ ಕೂಡ ಬಂದು ಬ್ಯಾಕಲ್ಲಿ ಏನು ಡಿಸೈನ್ ಇದೆ ಆ ಡಿಸೈನ್ ಇಲ್ಲಿ ಕಂಟಿನ್ಯೂಷನ್ ಆಗಿದೆ ನೋಡಿ. ನೋಡ್ಬೋದು ಈ ಥರ ಇದೆ ಇದು ಡಿಸೈನು. ಇದ್ರದ್ದು ಪ್ರೈಸ್ ಬಂದು ಆರ್ನೂರು ರೂಪಾಯಿ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದೀವಿ. ಸ್ಟಿಚಿಂಗ್ ಚಾರ್ಜು ಸೆಪ್ರೇಟ್ ಇರುತ್ತೆ. ಇದ್ರದ್ದು ಕುಚ್ಚು ನೋಡ್ಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನೋಡಿ. ಇದ್ರದ್ದು ಕುಚ್ಚು ಬಂದು ಈ ಥರ ಮಾಡಿಸ್ಕೊಂಡಿದ್ದಾರೆ ನೋಡಿ, ಈ ಥರ. ಈ ಕುಚ್ಚಿಂದು ರೇಟ್ ಬಂದು ಟೂ ಫಿಫ್ಟಿ ರುಪೀಸ್. ಇದ್ರದ್ದು ರೇಟ್ ಬಂದು ತ್ರೀ ಹಂಡ್ರೆಡ್ ರುಪೀಸು ನೋಡಿ. ಈ ಥರ ಬರುತ್ತೆ. ಕಾಂಬಿನೇಷನ್ ಇತ್ತು ಅಂತಂದ್ರೆ ಇದು ಕುಚ್ಚು ಕೂಡ ಹೈಲೈಟ್ ಆಗು ಕಾಣಿಸುತ್ತೆ. ಕಾಂಬಿನೇಷನ್ ಇಲ್ಲ ಅಲ್ಲ, ಸ್ವಲ್ಪ ಲೈಟ್ ಕಲರ್ ಅಂತಂದ್ರೆ ಸ್ವಲ್ಪ ಡಿಮ್ ಆಗೇ ಕಾಣಿಸೋದು. ಏನೇ ಕುಚ್ಚಾಗ್ಬೋದು, ವರ್ಕ್ ಆಗ್ಬೋದು, ನಿಮ್ದು ಸೀರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಅಂತಂದ್ರೆ ಎರಡು ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದ್ರೆ ನೀವು ಯಾರೀಗ ಸೀರೆ ತಗೊಂತಿರ್ತೀರಾ, ನೀವು ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕಿರೋದು ಏನು ಅಂತಂದ್ರೆ, ನೀವು ಸ್ಯಾರಿ ತಗೊಂಡಾಗ ಬ್ಲೌಸ್ ಪೀಸು ಯಾವ ತರ ಇದೆ ಅಂತ ನೋಡಿ, ಮತ್ತೆ ಸೀರೆ ಕಾಂಬಿನೇಷನ್ ಚೆನ್ನಾಗಿದ್ಯಾ, ನಿಮ್ಗೆ ಚೆನ್ನಾಗಿ ಒಪ್ಪುತ್ತೆ ಅನ್ನೋದಕ್ಕಿಂತ ಎಕ್ಸ್ಟ್ರಾ ಕಾಂಬಿನೇಷನ್ ಚೆನ್ನಾಗಿದ್ಯಾ, ಮತ್ತೆ ಅದು ಬ್ಲೌಸ್ ಪೀಸು ಪ್ಲೈನ್ ಬಂದಿದ್ಯಾ ಅಂತ ಜಾಸ್ತಿ ಅಬ್ಸರ್ವ್ ಮಾಡಿ. ಪ್ಲೈನ್ ಬಂತು ಅಂತಂದ್ರೆ ನಾನು ಅವಾಗಲೇ ತೋರಿಸಿದ್ನಲ್ಲ ಆ ತರ ವರ್ಕ್ ಸಕ್ಕತ್ತಾಗಿ ಕಾಣಿಸುತ್ತೆ. ಪ್ಲೈನ್ ಬರ್ದೇನೆ ಅದ್ರಲ್ಲೇ ಸ್ವಲ್ಪ ಡಿಸೈನ್ ಏನಾದ್ರೂ ಗೋಲ್ಡ್ ಜರಿ ಮಿಕ್ಸ್ ಆಗಿರೋ ತರ ಬಂತು ಅಂತಂದ್ರೆ ಅಲ್ಲಿ ನಾವ್ ಏನೇ ಹೈಲೈಟ್ ಮಾಡಿದ್ರು ಡಿಸೈನ್ ಹೈಲೈಟ್ ಆಗಿ ಕಾಣೋದಿಲ್ಲ, ಸ್ವಲ್ಪ ಡಿಮ್ ಆಗೇ ಆಗುತ್ತೆ. ನೀವು ಓಕೆ ಪರವಾಗಿಲ್ಲ ಸೀರೆ ಇಷ್ಟ ಆಯ್ತು, ಬ್ಲೌಸ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಹಾಕೊಂತೀನಿ ಅಂದ್ರೆ ನಿಮ್ ಇಷ್ಟ. ಇಲ್ಲ ಅಂತಂದ್ರೆ ಚಾಯ್ಸ್ ಮಾಡಿ ಹುಡುಕಿ ತಗೊಳ್ಳಿ. ಬ್ಲೌಸ್ ಪೀಸು ಪ್ಲೈನ್ ಇದ್ರೆ ಚೆನ್ನಾಗಿ ಬರುತ್ತೆ ವರ್ಕ್.
ನೆಕ್ಸ್ಟ್ ಬಂದು ಇದೊಂದು ಕುಚ್ಚು ನೋಡ್ಬೋದು. ಇದ್ರದ್ದು ರೇಟ್ ಬಂದು ಟೂ ಫಿಫ್ಟಿ ರುಪೀಸ್. ಅದಕ್ಕೆ ಬ್ಲೌಸ್ ಬಂದು ಈ ತರ ಮಾಡ್ಸಿರೋದು ನೋಡಿ. ಇದು ಬಂದು ಬೋಟ್ ನೆಕ್ಕು, ಈ ತರ ಕಟ್ ಶೇಪ್ ಅಲ್ಲಿ ಇದೆ. ಸ್ವಲ್ಪ ಕಟ್ ಶೇಪ್ ಇದು, ತುಂಬಾ ಕಟ್ ಶೇಪ್ ಬಂದಿಲ್ಲ. ಇದೇ ತರ ಕೆಳಗಡೆ ಈ ಸೈಡ್ ಕೂಡ ಕಂಟಿನ್ಯೂಷನ್ ಆಗಿದೆ ಇದು ಡಿಸೈನು ನೋಡ್ಬೋದು. ಡಾಟೆಡ್ ಲೈನ್ಸ್ ತರ ಇದೆ ಇದು ಡಿಸೈನ್ ಬಂದು. ಇದ್ರದ್ದು ಸ್ಲೀವ್ಸ್ ಬಂದು ಈ ತರ ಇದೆ. ನಿಮಿಷ ಕ್ಲಿಪ್ ತೆಗೆದ್ರೆ ಕ್ಲೀನಾಗಿ ತೋರ್ಸಕ್ಕಾಗೋದು ನೋಡಿ. ಈ ತರ ಇದೆ ಇದ್ರದ್ದು ಸ್ಲೀವ್ಸ್ ಬಂದು ಈ ತರ. ಇದು ಬಂದು ಒಂದೇ ಬುಟ್ಟ ಈ ತರ ಬಂದಿದೆ. ಶೋಲ್ಡ್ರು ಮೇಲ್ಗಡೆಯಿಂದ ಫುಲ್ ಅರ್ಧ ಲೆಂತ್ ಈ ಬುಟ್ಟನೇ ಬರುತ್ತೆ. ಹಂಗಾಗಿ ಇದಕ್ಕೇನು ಲೈನ್ ಅಟ್ಯಾಚ್ ಮಾಡಿಸೋದು ಅಥವಾ ಬೇರೆ ಏನಾದ್ರು ಮಾಡಿಸೋದು ಇದು ಕ್ಲೀನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಈ ಬುಟ್ಟ ಒಂದೇ ಕೊಟ್ಟಿರೋದು. ಇದ್ರದೇ ಲೈನ್ ಇದೆ, ಬಟ್ ಈ ಲೈನ್ ಹಾಕ್ಸ್ಕೊಂಡಿಲ್ಲ, ಇದ್ರದ್ದು ಲೈನ್ ಹಾಕ್ಸ್ಕೊಂಡಿಲ್ಲ ಇವರು, ಈ ತರ ಬುಟ್ಟ ಹಾಕ್ಸ್ಕೊಂಡಿದ್ದಾರೆ. ನೋಡ್ಬೋದು ನೀವು ಇದು ಯಾವ ತರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇದ್ರದ್ದು ರೇಟ್ ಬಂದು ಒಂಬೈನೂರು ರೂಪಾಯಿ ತಗೊಂಡಿದ್ದೀನಿ. ಸ್ಟಿಚಿಂಗ್ ಬೇಕು ಅಂತಂದ್ರೆ ಸ್ಟಿಚ್ ಕೂಡ ಮಾಡ್ಕೊಡ್ತೀವಿ, ಬೇಡ ಅಂತಂದ್ರೆ ಬರೀ ವರ್ಕ್ ಅಷ್ಟೇ ಸಾಕು ಅಂದ್ರೆ ವರ್ಕು ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದು ಬ್ಲೌಸ್ ಬಂದು ಇದು ನೋಡ್ಬೋದು ನೀವು. ಇದು ಬಂದು ಫ್ಲವರ್ ಡಿಸೈನ್ಸ್ ಇದೆ, ಈ ತರ ಇದೆ. ಇದ್ರದ್ದು ತೋಳ್ ಬಂದು ಈ ತರ ಬುಟ್ಟ ಇದೆ, ಈ ತರ ಬುಟ್ಟ ಬಂದಿದೆ ನೋಡ್ಬೋದು. ಇದ್ರದ್ದು ರೇಟ್ ಬಂದು ಫೋರ್ ಹಂಡ್ರೆಡ್ ರುಪೀಸ್ ಆಗಿದೆ. ನಾನ್ನೂರು ರೂಪಾಯಿ ತಗೊಂಡಿದ್ದೀನಿ ಇದಕ್ಕೆ. ನೆಕ್ಸ್ಟು ಅದ್ರದ್ದು ಕುಚ್ಚು ಬಂದು ಈ ತರ ಮಾಡಿಸಿದ್ದಾರೆ ನೋಡಿ. ಇದು ಯಾವಾಗಲೇ ತೋರಿಸ್ದೆ ಅಲ್ವಾ, ಕಾಂಬಿನೇಷನ್ ಇದ್ರೆ ಯಾವ ತರ ಕಾಣಿಸುತ್ತೆ, ಕಾಂಬಿನೇಷನ್ ಬೇರೆ ಸ್ವಲ್ಪ ಡಿಮ್ ಆಗಿರೋ ಕಲರ್ ಇದ್ರೆ ಯಾವ ತರ ಕಾಣಿಸುತ್ತೆ ಅಂತ ನೋಡಿ. ಇದು ಕಾಂಬಿನೇಷನ್ ಬಂದಿದೆ. ಇದ್ರದ್ದು ಬಂದು rate three hundred rupees. Next ಬಂದು ಇದೊಂದು ಬೇಬಿ ಕುಚ್ಚು. ಕಾಂಬಿನೇಷನ್ ಇತ್ತು ಅಂತಂದ್ರೆ ಬೇಬಿ ಕುಚ್ಚಾದ್ರೂ ಕೂಡ ಎಷ್ಟು ಹೈಲೈಟ್ ಆಗಿ ಕಾಣಿಸುತ್ತೆ ಅಂತಂದ್ರೆ ಇದೇ ಸಾಕ್ಷಿ ನೋಡಿ ಯಾವ ತರ ಕಾಣಿಸ್ತಾ ಇದೆ ಹೈಲೈಟ್ ಆಗಿ ಕುಚ್ಚು, ಬೇಬಿ ಕುಚ್ಚು. ಬೇಬಿ ಕುಚ್ಚು ಬಂದು ನಮ್ಮಲ್ಲಿ ಟೂ ಹಂಡ್ರೆಡ್ ರುಪೀಸ್ ತಗೋತೀವಿ, ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ ಬೇಬಿ ಕುಚ್ಚಿಗೆ. ನೀವು ಟೈಲರ್ಸ್ ಆದ್ರೂ ಹಾಕ್ಸ್ಕೋಬೋದು, ಇಲ್ಲ ಕಸ್ಟಮರ್ ಹಾಕ್ಸ್ಕೋತೀನಿ ಅಂದ್ರೆ ಕಸ್ಟಮರ್ ಕೂಡ ಹಾಕ್ಸ್ಕೋಬೋದು. ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ತಗೊಳ್ಳೋದು ನಾವು ಬೇಬಿ ಕುಚ್ಚಿಗೆ. ನೆಕ್ಸ್ಟ್ ಬಂದು ಬಂದು ಇದು ಕುಚ್ಚು ನೋಡಿ, ನೋಡ್ಬೋದು ನೀವು. ಫಿನಿಶಿಂಗ್ ಅಂತೂ ಸೂಪರ್ ಆಗಿ ಮಾಡ್ತಾರೆ ನೋಡಿ. ಇದು ಬಂದು ಆರ್ಚ್ ಬರುತ್ತೆ, ಆರ್ಚಲ್ಲಿ ಬೀಡ್ಸ್ ಬಂದು ಈ ತರ ಒಳಗಡೆ ಇನ್ನೊಂದು ಬೀಡ್ ಇನ್ಕ್ಲೂಡ್ ಆಗುತ್ತೆ. ಇದ್ರದ್ದು ರೇಟ್ ಬಂದು ಫೋರ್ ಫಿಫ್ಟಿ ರುಪೀಸು. ಇದ್ರದ್ದು ಬ್ಲೌಸ್ ಯಾವ ತರ ಇದೆ ಅಂತಂದ್ರೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಕೇಳಿದ್ರು, ತೋರಿಸ್ತೀನಿ ಒಂದು ನಿಮಿಷ.
ನೋಡಿ, ಈ ಥರ ಇದೆ ಇದು ಬ್ಯಾಕ್ ಸ್ಲೀವ್. ಬ್ಯಾಕ್ ಬಂದು ಈ ಥರ ಇದೆ. ಇದು ಬಂದು ಬೋಟ್ ನೆಕ್ಕಲ್ಲಿ ಮಾಡಿಸ್ಕೊಂಡಿರೋದು. ಬ್ಯಾಕ್ ಸ್ವಲ್ಪ ಫಿನಿಶಿಂಗ್ ಈ ಥರ ಬಂದಿದೆ ನೋಡಿ, ಅದು ಒತ್ತದಂಗೆ ಹತ್ತತ್ರಕ್ಕೆ ಬಂದಿದೆ ಇದು ಫಿನಿಶಿಂಗು, ಸಕ್ಕತ್ತಾಗಿ ಬಂದಿದೆ ಇದು ಡಿಸೈನು. ಸ್ಲೀವ್ಸ್ ಬಂದು ಈ ಥರ ಲೋಟಸ್ ಬಂದಿದೆ ಮಧ್ಯದಲ್ಲಿ. ಇದ್ರದ್ದೆಲ್ಲ ಬಳ್ಳಿಗಳು ಮತ್ತು ಮೊಗ್ಗುಗಳು ಈ ಥರ ಡಿಸೈನ್ ಇದಾಗಿರೋದು. ಇಲ್ಲಿ ನೋಡ್ಬೋದು, ಸ್ಟೋನ್ಸ್ ಕೂಡ ಅಂಟಿಸಿದೀವಿ, ಈ ಥರ ಸ್ಟೋನ್ಸ್ ಕೂಡ ಹಾಕಿದೀವಿ. ಈ ಥರ ಇದೆ ಇದು ಡಿಸೈನು. ಇದ್ರದ್ದು ರೇಟ್ ಬಂದು ತೌಸಂಡ್ ಟೂ ಹಂಡ್ರೆಡ್, ಸಾವಿರದ ಇನ್ನೂರು ರೂಪಾಯಿ ತೊಗೊಂಡಿದ್ದೀನಿ ಇದಕ್ಕೆ ನಾನು. ನೋಡಿ ನೀವು ಯಾವ ಥರ ಇದೆ ಅಂತ. ಫುಲ್ಲು ಇದು ಏನು ಬ್ಯಾಕ್, ಇದು ಸ್ಲೀವ್ಸ್ ಏನಿದೆ, ಈ ಸ್ಲೀವ್ಸ್ ಫುಲ್ಲು ವರ್ಕ್ ಬಂದಿದೆ. ಇದು ಎಲ್ಲೂ ಫಿನಿಶಿಂಗ್ ಕಮ್ಮಿ ಅಥವಾ ಏನು ಡಿಸೈನ್ ಬಂದಿಲ್ಲ ಅನ್ನೋ ಥರ ಏನಿಲ್ಲ. ಫುಲ್ಲು ನೀವು ಏನು ಸ್ಲೀವ್ ಇದು ಎಷ್ಟು ದಪ್ಪ ಇದ್ದೀರಾ ಅಥವಾ ಎಷ್ಟು ಉದ್ದ ಇದೆ ಅಷ್ಟು ಕೂಡ ಲೆಂತ್ ಬಂದಿದೆ. ಇದು ನೋಡ್ಬೋದು, ಈ ಥರ ಬಂದಿದೆ. ಫ್ರಂಟ್ ಬಂದು ಮಾಮೂಲಿ ನಾರ್ಮಲ್ ನೆಕ್ ಇದೆ, ಈ ಥರ ಇದೆ. ನೆಕ್ಸ್ಟ್ ಬಂದು ಒಂದು ಕುಚ್ಚು, ಇನ್ನೊಂದು ನೋಡಿ, ನೋಡ್ಬೋದು ನೀವು ಕುಚ್ಚು ಯಾವ ಥರ ಇದೆ ಅಂತ. ಈ ಥರ ಇದೆ. ಇದು ಬಂದು ಟೂ ಫಿಫ್ಟಿ ರುಪೀಸ್ ತಗೋತೆ. ನೆಕ್ಸ್ಟ್ ಬ್ಲೌಸ್ ಬಂದು ಇದು ನೋಡಿ, ಇದು ಶೇಪ್ ಬಂದು ಈ ಥರ ಡೈಮಂಡ್ ಶೇಪಲ್ಲಿ ಇದೆ ಡಿಸೈನು, ನೋಡ್ಬೋದು. ಹತ್ತಿರದಿಂದ ನೋಡಿ ಈ ಥರ ಬಂದಿದೆ. ಇದು ಬುಟ್ಟಾಸ್ಗಳು ಬಂದಿದೆ ಈ ತರ. ಇದು ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್. ಇಲ್ಲಿ ಸಿಂಪಲ್ ತರ ಕಾಣಿಸ್ಬೋದು. ಫುಲ್ ಆಲ್ ಓವರ್ ಬುಟ್ಟ ಬಂದಿದೆ ಬ್ಯಾಕ್ ಅಲ್ಲಿ. ಸ್ಲೀವ್ಸ್ ಬಂದು ಈ ತರ, ಇದ್ರದ್ದು ಹೈಲೈಟಿಂಗ್ ಬಂದು ಸ್ಲೀವ್ಸ್. ಇದು ಬಂದು ಕಟ್ ವರ್ಕ್ ಶೇಪ್ ಇದೆ, ಈ ತರ ಕಟ್ ವರ್ಕ್ ಶೇಪ್ ಇದೆ. ಮತ್ತು ಇದು ಹ್ಯಾಂಗಿಂಗ್ ಟೈಪ್ ಅಲ್ಲಿ ಇದು ದೀಪ ತರ ಏನೋ ಹ್ಯಾಂಗಿಂಗ್ ಇದು ಡಿಸೈನ್ ಬಂದಿದೆ. ಇದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು ಅಂತ. ಕ್ಯಾಲಪ್ ವರ್ಕ್ ಕೇಳೋರ್ಗೆ ಈ ತರ ಸ್ಲೀವ್ಸ್ ಅಲ್ಲೂ ಕ್ಯಾಲಪ್ ಬೇಕು ಅಂತಂದ್ರೆ ಈ ತರ ನೀವು ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೋಬಹುದು. ನೋಡಿ ಈ ತರ ಬಂದಿದೆ. ಕಾಂಬಿನೇಷನ್ ಇದ್ರೆ ನೋಡಿ ಡಿಸೈನ್ ಯಾವ ತರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು, ಎಷ್ಟು ಲುಕ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಇದ್ರದ್ದು ರೇಟ್ ಬಂದು ನೈನ್ ಹಂಡ್ರೆಡ್ ರುಪೀಸು. ಇದಕ್ಕೆ ಕುಚ್ಚು ಬಂದು ನಾನು ಈ ತರ ಮಾಡಿಸಿದ್ದೀನಿ, ನಿಮಿಷ ತೋರಿಸ್ತೀನಿ ನೋಡಿ. ಈ ತರ ಮಾಡಿಸಿರೋದು ಕುಚ್ಚು ಬಂದು ಈ ತರ. ಫಿನಿಶಿಂಗ್ ನೋಡ್ಬೋದು, ಸೂಪರಾಗಿ ಬಂದಿದೆ ಇದ್ರಂತೂ ಫಿನಿಶಿಂಗು ನೋಡಿ. ಇದು ಬೀಡ್ಸ್ ಕಮ್ಮಿ ಯೂಸ್ ಮಾಡಿರೋದು, ಕುಚ್ಚು ಜಾಸ್ತಿ ಇದೆ. ಕ್ರೋಶಾದ್ರಲ್ಲಿ ಸ್ಟಿಚ್ ಮಾಡಿರೋದು ಇದು ಕ್ರೋಶ ಕುಚ್ಚು ನೋಡ್ಬೋದು. ಕಾಂಬಿನೇಷನ್ ಯಾವ ಥರ ಇದೆ ನೋಡಿ. ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದ್ರದ್ದು ರೇಟ್ ಬಂದು ಫೋರ್ ಫಿಫ್ಟಿ ರುಪೀಸು.
ನೆಕ್ಸ್ಟ್ ಒನ್ ಬಂದು ಬೇಬಿ ಕುಚ್ಚು ನೋಡಿ, ಟೂ ಹಂಡ್ರೆಡ್ ರುಪೀಸ್ ಇದೆ ಇದು ಬೇಬಿ ಕುಚ್ಚು. ನೆಕ್ಸ್ಟ್ ಬಂದು ಇದಂತೂ ಜಾಸ್ತಿ ಟ್ರೆಂಡಿಂಗಲ್ಲಿರೋ ಕುಚ್ಚು ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇದು ಒಂದು ಒಂದು ಮಣಿ ಬರುತ್ತೆ, ಒಂದು ಕ್ರೋಶದು ಕುಚ್ಚು ಬರುತ್ತೆ. ಕ್ರೋಶ ಇನ್ಕ್ಲೂಡ್ ಮಾಡಿದ್ದಾರೆ ಇದರಲ್ಲಿ, ಕ್ರೋಶ ಹಾಕಿನೇ ಮಣಿ ಹಾಕಿ ಕುಚ್ಚು ಹಾಕಿರೋದು. ಇದ್ರದ್ದು ರೇಟ್ ಬಂದು ಟೂ ಫಿಫ್ಟಿ ರುಪೀಸು ನೋಡಿ. ಈ ತರ ಬೇಬಿ ಎಲಿಫೆಂಟ್ ಜಾಸ್ತಿ ಈಗ ಟ್ರೆಂಡಲ್ಲಿದೆ ನೋಡಿ. ಇದು ಬಂದು ಬೇಬಿ ಎಲಿಫೆಂಟ್ ಹಾಕ್ಸಿ ಕುಚ್ಚು ಹಾಕ್ಸಿರೋದು. ಇದಂತೂ ಜಾಸ್ತಿ ಮೂವ್ ಆಗುತ್ತೆ ಈಗ. ಈಗ ಇದೇ ತರ ಡಿಸೈನ್ ಜಾಸ್ತಿ ಕೇಳ್ತಾ ಇರೋದು. ಬೇಬಿ ಕುಚ್ಚು ತರನು ಕಾಣಿಸ್ಬೇಕು, ಸ್ವಲ್ಪ ಹೈಲೈಟ್ ಆಗು ಕಾಣಿಸ್ಬೇಕು ಕುಚ್ಚು ಅಂತಂದ್ರೆ ಈ ತರ ಕುಚ್ಚನ್ನ ನೀವು ಮಾಡಿಸ್ಕೋಬಹುದು. ಇದ್ರದ್ದು ರೇಟ್ ಬಂದು two fifty rupees. Next last one ಇದು ಕ್ರೋಶ ಕೇಳಿರೋದು. ಇಲ್ಲೂ ಕೂಡ ಕುಚ್ಚು ಬೇಡ ಅಂತಾನೆ ಹೇಳಿರೋದು. ಈಗ ಸ್ವಲ್ಪ ಕುಚ್ಚು ಹಾಕ್ಸ್ಕೊಂಡ್ರೆ ಕುಚ್ಚು ಮಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಕ್ರೋಶನೇ ಜಾಸ್ತಿ ಹಾಕ್ಸ್ಕೊತಾ ಇರೋದು ನೋಡಿ. ಈ ತರ ಕ್ರೋಶ ಹಾಕ್ಸ್ಕೊಂಡಿದ್ದಾರೆ ಇವರು, ನೋಡ್ಬೋದು. ಇಲ್ಲಿ ಒಂದು ಕುಚ್ಚಿಲ್ಲ. ಬೇಕು ಇದೇ ಡಿಸೈನ್ಗೆ ನಿಮ್ಗೆ ಕುಚ್ಚು ಬೇಕು ಅಂತಂದ್ರೂ ಕೂಡ ಕುಚ್ಚನ್ನ ನೀವು ಇನ್ಕ್ಲೂಡ್ ಮಾಡಿಸ್ಕೋಬೋದು ನೋಡಿ. ಈ ತರ ಇದೆ ಆರ್ಚ್ ಶೇಪಲ್ಲಿ ಬಂದು, ಮತ್ತೆ ಇಲ್ಲಿ ಒಳಗಡೆ ಇನ್ನೊಂದು ಆರ್ಚ್ ಇದೆ. ಇಲ್ಲೂ ಬೇಕಂದ್ರೆ ಬೀಡ್ಸ್ ಕೂಡ ಹಾಕ್ಸ್ಕೋಬೋದು. ನೀವು ಯಾವುದೇ ತರ ಡಿಸೈನ್ ಕುಚ್ಚು ಕೇಳಿದ್ರು ಕಸ್ಟಮೈಸ್ ಮಾಡಿಸಿ ಹಾಕ್ಸ್ಕೊಡ್ತೀನಿ. ಇದ್ರದ್ದು ರೇಟ್ ಬಂದು ಫೈವ್ ಫಿಫ್ಟಿ ರುಪೀಸು. ನೀವು ಇನ್ ಕೇಸ್ ನೀವು ಯಾವ್ದಾದ್ರು ಫೋನಲ್ಲಿ ನೋಡಿರೋ ಕುಚ್ಚು ನನ್ಗೆ ಅದೇ ತರ ಬೇಕು ಅಂತಂದ್ರೆ, ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಂದ್ರೂ ಕೂಡ ಕುಚ್ಚನ್ನ ಹಾಕೊಡ್ತಾರೆ. ಬೇಕು ಅಂತಂದ್ರೆ ಡಿ ಎಂ ಮಾಡಿ, ಮತ್ತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಯಾವ ಥರ ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮಷಿನ್ ಬಗ್ಗೆ ಮತ್ತೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇಷ್ಟು ವಿಡಿಯೋಸಲ್ಲಿ ನಾನು ತೋರಿಸಿದ್ದೀನಿ ಯಾವ್ಯಾವ ಥರ ವರ್ಕ್ನ ಮಾಡಿದ್ದೀನಿ, ಯಾವ್ಯಾವ ಥರ ಕುಚ್ಚನ್ನ ಹಾಕ್ಸಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ, ಯಾವ್ಯಾವ ಥರ ಡಿಸೈನ್ಸ್ನ ಮಾಡಿಸಿದ್ದೀನಿ ಅಂತ ಅಂದ್ಬಿಟ್ಟು. ನೆಕ್ಸ್ಟು ನಾನು ವೀಡಿಯೋದಲ್ಲಿ ಇವಾಗೆಲ್ಲ ಹೇಳ್ತಾರೆ ಅಲ್ವಾ, ಮೂರು ಸಾವಿರ ದುಡಿಬೋದು, ನಾಲ್ಕು ಸಾವಿರ ದುಡಿಬೋದು ಮಿಷಿನ್ ಇಟ್ಕೊಂಡ್ರಿ ಅಂತಂತ, ಅದು ಸುಳ್ಳ ಅಥವಾ ಸತ್ಯನ ಅಂತ ಅಂದ್ಬಿಟ್ಟು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆ ವಿಡಿಯೋ ಬೇಕು ಅಂತಂದರೆ ಕಮೆಂಟ್ ಮಾಡಿ ಈ ವಿಡಿಯೋದಲ್ಲಿ, ಮತ್ತು ಲೈಕ್ ಮಾಡಿ. Okay friends, thank you so much.